PUBLIC 1ST ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಬಾಗಿಲು ಎದುರು ಹಚ್ಚಿದ ದೀಪದಿಂದ ಅವಾಂತರ, 7 ಜನರಿಗೆ ಗಾಯ. ಎಲ್ಲೆಡೆ ದೀಪಾವಳಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಆದರೆ ದೀಪಾವಳಿ ಹಿನ್ನೆಲೆ ಮನೆ ಬಾಗಿಲು ಎದುರು ಹಚ್ಚಿದ ದೀಪದಿಂದ ಅವಾಂತರ ಸೃಷ್ಟಿಯಾದ ಘಟನೆ ಬಾಗಲಕೋಟೆ ತಾಲೂಕಿನ ಗದ್ದನಕೇರಿ ಕ್ರಾಸ್ನ ಮನೆಯಲ್ಲಿ ನಡೆದಿದೆ. ಹೌದು, ಮನೆಯೊಂದರ ಬಾಗಿಲು ಎದುರು ಹಚ್ಚಿದ ದೀಪದಿಂದ ಅವಾಂತರ ಸಂಭವಿಸಿದೆ. ಪರಿಣಾಮ ಬೆಂಕಿಯ ಜಳ ತಗುಲಿ 7 ಜನರಿಗೆ ಗಾಯಗಳಾಗಿವೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಇನ್ನು ಗಾಯಾಳುಗಳನ್ನು ಬಾಗಲಕೋಟೆ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಗದ್ದನಕೇರಿ ಕ್ರಾಸ್ ನಿವಾಸಿಯಾದ ರಾಜೇಂದ್ರ ತಪಶೆಟ್ಟಿ ಕುಟುಂಬಸ್ಥರು ಮನೆ ಎದುರು ಹಚ್ಚಿದ ದೀಪ ಹಚ್ಚಿಡಲಾಗಿದೆ. ಆಕಸ್ಮಿಕ ದೀಪದ ಬೆಂಕಿ ಮನೆ ಎದುರಿಗೆ ಬಿದ್ದ ಆಯಿಲ್ಗೆ ತಗುಲಿ ಬೆಂಕಿ ಹೊತ್ತಿದೆ. ಇದರ ಪರಿಣಾಮ ಮನೆ ಮುಂದಿನ 2 ಬೈಕ್ ಸುಟ್ಟು ಮನೆಗೂ ಬೆಂಕಿ ಪ್ರವೇಶಿಸಿದೆ. ಇದರಿಂದ ಮನೆ ಸುಟ್ಟು ಕರಕಲು, ಅಡುಗೆ ಮನೆಯ ಸಿಲಿಂಡರ್ ಕೂಡ ಸೋರಿ ಮತ್ತಷ್ಟು ಬೆಂಕಿಯ ತೀವ್ರತೆ ಹೆಚ್ಚಾಗಿದೆ. ಇನ್ನು ಗಾಬರಿಯಿಂದ ತಪಶೆಟ್ಟಿ ಕುಟುಂಬ ಮನೆ ಬಿಟ್ಟು ಹೊರಗೆ ಬಂದು ಬಚಾವಾಗಿದ್ದಾರೆ. ಆದರೆ ಬೆಂಕಿಯ ಜಳ ತಗುಲಿ ಗಾಯಗೊಂಡ ಮೇಲ್ಮಹಡಿಯಲ್ಲಿ ಜನರು ವಾಸವಿದ್ರು. ಇದು ಉಮೇಶ್ ಮೇಟಿ ಎಂಬುವವರ ಕಟ್ಟಡವಾಗಿದ್ದು, ರಾಜೇಂದ್ರ ತಪಶೆಟ್ಟಿ ಎಂಬುವವರು ಬಾಡಿಗೆ ಇದ್ರು. ಬೋರ್ವೆಲ್ ಕೆಲಸ ಮಾಡುತ್ತಿದ್ದ ರಾಜೇಂದ್ರ ತಪಶೆಟ್ಟಿ ಕೆಲಸದ ಹಿನ್ನೆಲೆಯಲ್ಲಿ ಮನೆ ಎದುರು ಬೋರ್ವೆಲ್ ವಾಹನಗಳ ಆಯಿಲ್ ಗ್ರೀಸ್ ಇಟ್ಟಿದ್ದರು. ವಿಪರ್ಯಾಸವೆಂದರೆ ದೀಪದ ಬೆಂಕಿ ಆಯಿಲ್ ಗ್ರೀಸ್ಗೆ ತಗುಲಿ ನಂತರ ಬೈಕ್ ಮನೆಗೂ ವ್ಯಾಪಿಸಿ ಅವಘಡ ಸಂಭವಿಸಿದೆ. ಇನ್ನು ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಹೊರಗಡೆ ಓಡಿ ಬಂದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಜೊತೆಗೆ ಮೇಲ್ಮಹಡಿ ನಿವಾಸಿಗಳಿಗೆ ಬೆಂಕಿಯ ಜಳ ಬಡಿದು ಗಾಯಗಳಾಗಿದ್ದು, ಮನೆಯಲ್ಲಿನ ವಸ್ತುಗಳು ಸುಟ್ಟು ಕರಕಲಾಗಿದೆ. ಈ ಸ್ಥಳಕ್ಕೆ ಬಾಗಲಕೋಟೆ ಅಗ್ನಿಶಾಮಕ ಸಿಬ್ಬಂದಿ ಭೇಟಿ ಬೆಂಕಿ ಶಮನ ಮಾಡಿದ್ದಾರೆ. ಇನ್ನು ಕಲಾದಗಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ನೋಡಿ, ಗದ್ನಿಕೇರಿ ಕ್ರಾಸ್ ಮೇಟಿ ಅವ್ರ ಕಾಂಪ್ಲೆಕ್ಸ್, ಮೇಟಿ ಉಮೇಶ್ ಮೇಟಿ ಅವ್ರ ಮನಿ. ಅಲ್ಲಿ ನಾವು ಬಾಡಿಗೆ ಇದ್ದೆವು. ಬಾಡಿಗೆ ಇದ್ದಾಗ ಇದು ಉರಿ ಹತ್ತಿ ಘಟನೆ ಆತು. ಘಟನೆ ಆದ ನಂತರ ಅದು ಉರಿ ಹತ್ತಿದ ಮೇಲೆ ನಮ್ಗೆ ಏನಾಗೈತೆ ಅನ್ನೋದು, ಎಲ್ಲಿಂದ ಉರಿ ಹತ್ತೈತೆ ಅನ್ನೋದು ಗೊತ್ತಾಗ್ಲಿಲ್ಲ. ಆದ್ರೆ ನಾವು ನಮ್ಮ ಹೆಂಡ್ರ ಮಕ್ಕಳನ್ನ ಕರ್ಕೊಂಡು ಹೋಗೋದ ದುಸ್ತರ ಆಗಿತ್ತು. ಆಮೇಲೆ ಮಗ್ಗಲ್ದಾರ್ನ ಅವ್ರನ್ನ ಎಬ್ಬಿಸ್ಕೊಂಡು ಹೋಗಿ ಕೆಳಗಿಳಿಸಿದೆವು. ಆಮೇಲೆ 7ರಿಂದ 8 ಬೈಕ್ ಜಖಮ್ ಆಗ್ಯಾವು. ಆಮೇಲೆ ಒಂದ್ 8 ಮಂದಿಗೆ ಭಾಳ ಗಾಯ ಆಗ್ಯಾವು. ಒಂದ್ ಹುಡುಗಿಗೆ ಒಂದ್ ಸ್ವಲ್ಪ ಸೀರಿಯಸ್, ಸ್ನೇಹನ ಹುಡುಗಿಗೆ. ಆಮೇಲೆ ಒಂದು ರಾಜಸ್ಥಾನ ಅನ್ನೋ ಹುಡುಗಿ, ಸಣ್ಣ ಮಕ್ಳ, ಸಣ್ಣ ಮಗುವಿಗೆ ಒಂದು ಖುಷಿಗೆ ಆರಾಮಿಲ್ಲ.
ಒಳಗಿದ್ದವ್ರು ಹೆಂಗ್ ಬಚಾವ್ ಆದ್ರು?
ಒಳಗಿದ್ದವ್ರು 3:30 ಅದೇನು ಆ ಹುಗಿ ಏನ್ ಬಂತಲ್ರಿ, ಅವಾಗನ ಇವತ್ತು ಬಂದಿವ್ರಿ. ಅದು ಹುಗಿ ಎಲ್ಲಿಂದ ಬಂತು, ಹೆಂಗ್ ಹತ್ತಿ ಅನ್ನೋದು ನಮ್ಗೆ ಗೊತ್ತಾಗ್ಲಿಲ್ಲ. ನಾವು ಬರೋದ ವಜ್ಜೆ ಆಗ್ಬಿಟ್ಟಿತ್ತ. ಹೊರಗೆ ಬಂದು ನಮ್ಮ ಹೆಂಡ್ರ ಮಕ್ಕಳನ್ನ ಕರ್ಕೊಂಡ್ ಬರೋದ ವಜ್ಜೆ ಆಗಿತ್ತು ನಮಗ. ಅದು ಎಲ್ಲಿಂದ ಬಂತು, ಈ ಕಡೆ ನಾವು ಬಂದ ಮೇಲೆ ಆ ಸೌಂಡ್ ಆತು. ಸೌಂಡ್ ಎಲ್ಲಿಂದ ಆಗೈತೆ ಅನ್ನೋದು ನಮ್ಗೆ ಗೊತ್ತಾಗ್ಲಿಲ್ಲ. ಅಂಜಿಕೇಶ್ ನಾವು ಅಲ್ಲಿ ಹೋಗಿ ನಿಂತೀವ್ರಿ, ರೋಡ್ ಹೋಗಿ ನಿಂತಿದ್ದೆವು ಅಷ್ಟೇ. ಮತ್ತೇನ್ ಇಲ್ಲಿ 8 ಬೈಕ್ ಹಾನಿ ಆಗ್ಯಾವು.
ಏನೇನ್ ಹಾನಿ ಆಗ್ಯದ?
ಒಂದ್ 8 ಮಂದಿಗೆ ಗಾಯ ಆಗೈತಿ.
ಆ ಬಿಲ್ಡಿಂಗ್ ಎಷ್ಟು ಮಂದಿ ಇದ್ರು?
ಆ ಬಿಲ್ಡಿಂಗ್ ಮನಿ ಒಂದ್ 30ರಿಂದ 40 ಮನಿ ಅದಾವ.
ಈ ಸಾರಿ,
ಹಾ ಹಾ ಹಾ
ನಿಮ್ಮ ಹೆಸರು ಹೇಳಿ.
ಹಾ ಅರವಿಂದ್ ಮುರ್ನಾಳ್.
ನಿಮ್ಮ ಹೆಸರು ಹೇಳಿ.
Audio Jungle.